ಸುದೀಪ್ ಸರ್ ಒಂದು ಮಾತು ಹೇಳಿರ್ತಾರೆ, ಅವ್ರ ತಾಯಿ ತೀರ್ಕೊಂಡಿರ್ತಾರೆ ಅಂಥ ಟೈಮ್, ಅಂದರೆ ಕ್ರಿಟಿಕಲ್ ಕಂಡೀಷನಲ್ಲಿ ಇರುವಾಗ ಅವರು ಶೋ ಮಾಡಿಕೊಡ್ತಾರೆ. ಆದರೆ ನೆಕ್ಸ್ಟ್ ಅವ್ರು ಬಂದಾಗ ನನಗೆ ಗೊತ್ತಿರಲಿಲ್ಲ ನಿಮ್ಮ ಸಿಚುವೇಶನ್ ಹೇಗಿರುತ್ತೆ ಅಂತ, ಈಗ ನನಗೆ ಅರ್ಥ ಆಗ್ತಾ ಇದೆ ಅಂತ ಒಂದು ಮಾತು ಅವ್ರು ನಿಮಗೆ ಹೇಳ್ತಾರೆ. ಇದ್ರ ಬಗ್ಗೆ.
ಎಸ್, ಫಸ್ಟ್ ಆಫ್ ಆಲ್ ತಂದೆ ತಾಯಿ ಇಲ್ದಿರುವಂಥ ನೋವಿದೆಯಲ್ಲ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆ ಎಕ್ಸ್ಪೀರಿಯನ್ಸ್ ಯಾರ್ಯಾರಿಗೆ ಆಗಿದೆಯೋ ಅವ್ರಿಗೆ ಮಾತ್ರ ಆ ನೋವು ಗೊತ್ತಿರುತ್ತೆ. ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಗುತ್ತೆ. ಅದು ಎಕ್ಸ್ಪ್ರೆಸ್ ಮಾಡುವಂಥ ಫೀಲಿಂಗೇ ಅಲ್ಲ. ನಗ್ನಗ್ತಾ ಮಾತಾಡ್ತಾ ಇರ್ಬೋದು, ಬಟ್ ಒಳಗಡೆ ಆ ನೋವು ಇದ್ದೇ ಇರುತ್ತೆ. ಅದನ್ನು ಅದನ್ನು ಮರ್ತೋಗೋದಾಗಲಿ ಅಥವಾ ಆ ದುಃಖನ ದಾಟ್ಕೊಂಡು ಬರೋದಾಗಲಿ ಅದು ಇಂಪಾಸಿಬಲ್. ಅದನ್ನ ಮರ್ತೋಗೋದು, ಅದನ್ನು ಮರ್ತೋಗಿ ಮುಂದೆ ಸಾಗೋದು ಇಂಪಾಸಿಬಲ್. ಆ ದುಃಖ ಏನಿರುತ್ತಲ್ಲ, ಥ್ರೂ ಔಟ್ the life ನಾವು ಕ್ಯಾರಿ ಮಾಡ್ತೀವಿ ಜೊತೆಗೆ. ಸೊ ಅನ್ಫಾರ್ಚುನೇಟ್ಲಿ ಸುದೀಪ್ ಸರ್ ಅವ್ರ ತಾಯಿ ತೀರ್ಕೊಳ್ತಾರೆ and hats off to him. ಆ ಒಂದು ಟೈಮಲ್ಲೂ ಅವರು ಬಂದು ಶೋ ನಡ್ಸ್ಕೊಡ್ತಾರೆ with the same energy, especially with the same energy. ಅವ್ರ ಮನೇಲೇ ಒಂದು ದುರಂತ ನಡೆದೋಗಿದೆ. ತಾಯಿನ ಕಳ್ಕೊಳ್ಳೋದು ಅಂದರೆ ಅದು ಚಿಕ್ಕ ವಿಷಯ ಅಲ್ವೇ ಅಲ್ಲ, ತುಂಬ ದೊಡ್ಡ ವಿಚಾರ. ಯಾವುದೇ ವ್ಯಕ್ತಿಗೆ ತಾಯಿ ಅಂದ್ರೇ ಒಂದು ಪ್ರಪಂಚ, ಒಂದು ಯೂನಿವರ್ಸ್. ಆ ತಾಯಿನೇ ಇಲ್ಲ ಅಂದರೆ ಆ ವ್ಯಕ್ತಿ ಹೇಗೆ ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಅಷ್ಟೆಲ್ಲ ಮಾತಾಡಿದ್ರು, ನಮ್ಮಗಳ ಪಂಚಾಯಿತಿ, ನಮ್ಮಗಳ ಕಿತ್ತಾಟ, ನಮ್ಮಗಳ ಸ್ಟೋರೀಸ್ನ ಮಾತಾಡಿದ್ರು ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಅದು ತೋರಿಸುತ್ತೆ ಅವರು ಯಾಕೆ ಆ ಸ್ಥಾನದಲ್ಲಿದ್ದಾರೆ ಅಂತ ಇದರಲ್ಲೇ ತೋರಿಸುತ್ತೆ ಅಷ್ಟೆ. ಆ್ಯಂಡ್ ಯಾ, ಅವರು ಸುದೀಪ್ ಸರ್ ಅವರು ನನಗೆ ಒಂದು ಸ್ಮಾಲ್ ಗಿಫ್ಟು ಕಳಿಸ್ಕೊಡ್ತಾರೆ. ತುಂಬ ಪ್ರೀತಿ, ತುಂಬ ಕಾಳಜಿಯಿಂದ ಕಳಿಸ್ಕೊಟ್ಟಿರ್ತಾರೆ. So I am grateful. ಆ ಶೋ ತುಂಬ ಕೊಟ್ಟಿದೆ ನನಗೆ. Bigg Boss has given me a lot and especially Sudeep ಸರ್ರಿಂದ ನನಗೆ ತುಂಬಾ ಟೇಕ್ ಅವೇಸ್ ಇದೆ. I'm I'm happy ಅಷ್ಟೆ.